ಈ ಬಾರಿಯ ಮುಂಗಾರು ಮಳೆಗೆ ಕೃತಕ ನೆರೆ ಉದ್ಭವಿಸಿ ಆತಂಕಕ್ಕೊಳಗಾದ Ullala ಬೈಲ್ನ ಸಮರ್ಪಕ ವ್ಯವಸ್ಥೆ ಮತ್ತು ಒಳಚರಂಡಿಗಾಗಿ ಸಂಸದ ಬ್ರಿಜೇಶ್ ಚೌಟ ಅವರ 10 ಲಕ್ಷ ಮತ್ತು ಎಂಎಲ್ಸಿ ಕಿಶೋರ್ ಕುಮಾರ್ ಅವರ 3 ಲಕ್ಷ ಅನುದಾನದ ಕಾಮಗಾರಿಗೆ ಶಿಲಾನ್ಯಾಸ ಭಾನುವಾರ Ullala ಬೈಲ್ನಲ್ಲಿ ನಡೆಯಿತು. ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಾಧವಿ ಉಳ್ಳಾಲ್ ಬೈಲ್ ಅತಿಥಿಗಳನ್ನು ಸ್ವಾಗತಿಸಿದರು.
ನಮಗೊಂದು ಹಬ್ಬದ ವಾತಾವರಣವೇ ಸರಿ. ವೈದ್ಯನಾಥ ನಗರ ಫಸ್ಟ್ ಕ್ರಾಸಿನ Ullala ಬೈಲಿನಲ್ಲಿ ನಮಗೆ ಒಂದು ಮಾರ್ಗ ಇಲ್ಲದೆ 11 ವರ್ಷ ಆದುದರಿಂದ ಇವತ್ತು ನಮಗೆ ಮಾರ್ಗ ಆಗುವುದು ತುಂಬ ಒಂದು ಖುಷಿಯ ವಿಚಾರ. ಏಕೆಂತಂದರೆ ನಮ್ಮ ಸಂಸದರಾದ ಸಂಸದರು ನಮಗೆ ಇದಕ್ಕೆ ಅನುದಾನವನ್ನು ಕೊಟ್ಟು, ಬ್ರಿಜೇಶ್ ಚೌಟರ್ ಅನುದಾನವನ್ನು ಕೊಟ್ಟು ನಮಗೆ ಒಂದು ಮಾರ್ಗ ನೋಡುವಂಥ ಭಾಗ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಒಂದು ನಾವು ಗುದ್ದಲಿ ಪೂಜೆ ಅಂತ ಮಾಡ್ತಿದ್ದೇವೆ. ಅದಕ್ಕೆ ಬಂದಂಥ ಮಂಡಲದ ಅಧ್ಯಕ್ಷರಾದ ಜಗದೀಶ್ ಕುವೆತಬೈಲ್ ಮತ್ತು ಪ್ರಧಾನ ಕಾರ್ಯದರ್ಶಿಯಾದಂಥ ದಯಾನಂದ್ ಮತ್ತು ಜೀವನ್, ಜಿಲ್ಲಾ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮತ್ತು ಜೀವನ್ ಸೂರಜ್ ಎಲ್ಲ ಬಂದಂಥ ಎಲ್ಲ ನಮ್ಮ ಸ್ಥಳೀಯ Ullala ಬೈಲಿನ ನಿವಾಸಿಗಳಾಗಿರ್ಬೋದು, ಅದೇ ರೀತಿ ನಮ್ಮ ಮಹಿಳಾ ಮೋರ್ಚಾದಿಂದ ಬಂದವರಾಗಿರ್ಬೋದು, ಎಲ್ಲರಿಗೂ ಕೂಡ ನನ್ನ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸ್ತಿದ್ದೇನೆ.
ಬಿಜೆಪಿ Mangalore ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು, ಬಿಜೆಪಿ ಮುಂದಾಳು ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು, ಹಿರಿಯರಾದ ಮಂಜಪ್ಪ ಕಾರ್ಣವರು ಮುಂತಾದವರು ಹಾಜರಿದ್ದು ಶುಭ ಹಾರೈಸಿದರು.
ಮಹಾಗಣಪತಿ ದೇವರೇನೆ ನೆನೆತೊಂದು ಮಾಗಣದ ಆರಾಧ್ಯ ದೇವರಾಯನ ಸೋಮನಾಥ ದೇವರಿಗೆ ಅಡ್ಡ ಬುರ್ದು ಅಂಚನೆ ಊರ್ದ ಪೂರ ದೈವ ದೇವರಿಗೆ ಕೈ ಮುಗ್ಗಿದು ಇನಿ ಈ ವೈದ್ಯನಾಥ ನಗರದ ಒಂಜಿ ರಸ್ತೆದ ಗುದ್ದಲಿ ಪೂಜೆದ ಈ ಸಮಾರಂಭ ಇತ್ತನ ಅಂಚಿತ್ತನ ನಮ್ಮ ಜಿಲ್ಲೆದ ಉಪಾಧ್ಯಕ್ಷರಾಯನ ರವೀಂದ್ರ ಶೆಟ್ರೆ, ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಆಯಿನ ದಯಾನಂದ ತೊಕ್ಕೋಟ್ರೆ, ನಮ್ಮ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರು, ಅಂಚನೆ ನಮ್ಮ ಮಹಿಳಾ ಮೋರ್ಚಾದ ಅಧ್ಯಕ್ಷರು ಈ ರೋಡುಗೂ ಬಾರಿ ಭಂಗ ಬರ್ತದೆ. ಈ ರೋಡುಗೂ ಇನ್ನೊಂದು ಅನುದಾನ ಕನಾಯರ ಪ್ರಯತ್ನ ಮಾಡ್ತಾನ ಮಾಧವಿ ಅಕ್ಕ, ಜಯಶ್ರೀ ಅಕ್ಕ, ಅಂಚನೆ ನಮ್ಮ ಜಿಲ್ಲೆದ ಜೀವನ್ ತೊಕ್ಕೋಟು, ಯುವ ಮೋರ್ಚಾದ ಸೂರಜ್ ಕುಂಪಾಲ, ಅಂಚನೆ ವಸಂತ್ ಕಾಂಚನ್, ಉದಯನ್ನೆ, ವಿನೋದ್ ಬಂಗೇರ, ರೋಹಿದಾಸ್ ಬಂಗೇರ್, ಅಂಚನೆ ಮಾತ ಅಪ್ಪೆಲ್ಲು ಪೂರ ಈ ಮುಲ್ತ ನಾಗರಿಕರು ದಾನೆಂದು ಪಂಡ ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರು ಸಂಸದರಾಯಿ ಬೊಕ್ಕ ಬಾರಿ ಒಂತೆ ಅವಧಿಡ್ ಕ್ಷೇತ್ರಡು ಇಂಚಿನ ಪೂರ ಬೇಲೆ ಅವಡ ಐಕ್ ಬಾರಿ ಶೋಕುಡು ಸ್ಪಂದನೆ ಕೊರೊಂದು ಕ್ಷೇತ್ರದಾದ್ಯಂತ ಇಡೀ ಪ್ರವಾಸ ಮಲ್ತೊಂದು ನಂಗೆ ನಮ್ಮ ಈ ಕ್ಷೇತ್ರಡು MLA ಇಜ್ಜಂದೆ ನಮ್ಮ ಬಾರಿ ಬಂಗೋಡು ಈ ಕ್ಷೇತ್ರಡೊಂಜಿ ಕಾಲ ಕಲೆಪುನಂಚಿನ ಒಂಜಿ ಸಮಯ ಅಂದು ನಮ್ಮ ಆ MLAನ ತಾರತಮ್ಯಡು ನಮ್ಮ ಹಿಂದುಲ್ನ ಹೂವು ಏರಿಯಾ ಉಂಡ ಐಕ್ ಇನಿ ಮುಟ್ಟ ನಿಜವಾದಂಡಲ ಒಂದು Ullala ಮೇನ್ ರೋಡ್ ಖಾಲಿ ಒಂಜಿ 50 ಮೀಟ್ರ್ ಉಲೈಪುನಂಚಿತ್ತಿನ ರಸ್ತೆ. ಈ ರಸ್ತೆದ ಇಡೀ ಉದ್ದಗಲಡು ಉಪ್ಪು ನೀರಿಂದ ಬಂಡ ನಮ್ಮ ಹಿಂದೂ ಸಮಾಜದ ಬಾಂಧವ್ಯರು. ಆ ರೋಡುನು ಇನಿಕ್ಲ ಒಂಜಿ ಕೇರ್ಲೆಸ್ ಮಲ್ತದೆ. ಈ ರೋಡು ಮರಿಯಲೋಡು ಯಾನ್ ಬತ್ತನ ಭಾಗ ಮುಲ್ತ ಪರಿಸ್ಥಿತಿನ ತೂದು ಎಂಕೆ ಬಾರಿ ಬೇಜಾರಾದನೆ. ಇಲ್ಲಲು ನರಮಾನಿ ವರಿಯ ಇಲ್ಲಲು ಉಂತುದು ಸರಿ ಜಪ್ಪುಲೆ ಕಜ್ಜಿ ಅತ್ತಂಡ ಒಂಜಿ ವನಸು ಮಲ್ಪುಲೆ ಕಜ್ಜಿ ದಾಲಜ್ಜಿ ಅಂಚಿನ ಪರಿಸ್ಥಿತಿ. ಬರ್ಸ ಬರ್ಪುಡುಂದು ಮಣ್ಣಾಗ ಪೋಡಿಗೆ ಅಂದ್ ಪನ್ಪುನ ಪೋಡಿಗೆ ಜನಕ್ಲೆಗ್ ಎಂಜಿನ ಅಂದ್ ಪಂಡ ಇಲ್ಲದಲ್ಲ ಏಪ ನೀರು ಬರ್ಪುಂಡು ಇಲ್ಲಿನ ನಮ್ಮ ಇಲ್ಲಿ ಇಂಚ ಒರಿಯುವ ಪತ್ತೊಂದು ಒಂಜಿ ವೇಳೆ ಗ್ರಾಮೀಣ ಭಾಗಡು ಮಿನಿ ಒಲ್ಲ ಮಣ್ಣದ ಗೋಡೆದ ಮಿನಿ ಇಲ್ಲ ಆತುಂಡ ಐತೊರ್ತು ಇಲ್ಲದ ಒಂಜಿಲ ಅಡ್ರೆಸ್ ಇತ್ತದು ಅಂದು ಅಂಚಿನ ಒಂಜಿ ಬೊಲ್ಲ ಗಿಲ್ಲ ಬಣ್ಣಗಲ Ullala ನಗರಸಭೆ ತಕ್ಲಾದಪ್ಪು ಅತ್ತಂಡ ನಮ್ಮ MLA ಆದಪ್ಪು ನೆತ್ತ ಬಗ್ಗೆ ದಾಲ ಕಾಳಜಿ ವಹಿಸೊಂದು ಜೇರು. ಆಂಡಲ ಈ ರೋಡುನು ತೂನಗನೆ ಬನ್ನಗನೆ ನಂಗೆ ಬಾರಿ ಬೇಜಾರವಂತುಂಡು. ಆಂಡ ಮುಲ್ತ ನಾಗರಿಕರ್ನ ಒಂಜಿ ಮನವಿಗೆ ನಮ್ಮ ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಲ ಅಂಚನೆ ನಮ್ಮ ಸಂಸದರಾಯನ ಬ್ರಿಜೇಶ್ ಚೌಟೇರು ಸ್ಪಂದಿಸದೆ ಇಡೀ ಕ್ಷೇತ್ರಡೆ ಫಸ್ಟ್ ಟೈಮ್ ಆರು ಒಂಜಿ ರೋಡುಗು 10 ಲಕ್ಷ ದೀತೇಂಡ ಫಸ್ಟ್ ಟೈಮ್ 5 ಲಕ್ಷದ್ದು ಮಿತ್ತಿಗೆ ಏರೆಗಿಲ್ಲ ಇನಿ ಮುಟ್ಟ ಒಂಜೇ ಒಂಜಿ ರೋಡುಗು ಆರು ಅನುದಾನ ಕೊರ್ತುಜೇರು. ಈ Ullala ಭಾಗದ ಈ ಜನತೆಲ್ಲ ಒಂಜಿ ಕಷ್ಟಕ್ಕೆ ಸ್ಪಂದಿಸದು ಜಿಲ್ಲಾಧ್ಯಕ್ಷರ್ಲ ಸಂಸದರ್ಲ ಐಕ್ ಒಂಜಿ ಒಟ್ಟಿಗೆ ಅದು ಆ 10 ಲಕ್ಷದ ಅನುದಾನವನ್ನು ದೀತೇರು. ದಾನೆಂದು ಬಂಡ ಮಲ್ತನೇರ್ದೊಕ್ಕ ಒಂಜಿ ಚೂರಾಂಡಲ ಐಕ್ ಒಂಜಿ ಪ್ರಯೋಜನ ತಿಕ್ಕಡ ಪನ್ಪುನ ದೃಷ್ಟಿಡ ಆ 10 ಲಕ್ಷನು ದೀತೇರು. ಅಂಚಾದ ಆರು ದೀನಂಚಿತ್ತಿನ ಈ ಕಾಂಕ್ರೀಟ್ದ ಬೇಲೆ ಬಾರಿ ಪೊರ್ಲುಡು ಆದ್ ನಮ್ಮ Ullala ಭಾಗಡು ಶಾಸಕರು ಇಜ್ಜಿ ಪನ್ಪುನ ಒಂಜಿ ಕೊರತೆನು ನಮ್ಮ ಸಂಸದರು ನೆಗಿಸವಡು. ನನದ ದುಂಬುದ ಒಂಜಿ ಚುನಾವಣೆ ಡಾಂಡಲ ನಮ್ಮೊಂಜಿ ಶಾಸಕರು ಈ ಭಾಗಡು ಆಯ್ಕೆ ಆಪುನಂಜಿನೊಂಜಿ ಮಲ್ಲ ಸೌಭಾಗ್ಯನ ದೇವರು ಪೂರ ಕರುಣಿಸವಡು. ನಮ್ಮ ಕಷ್ಟನು ನಮನೇ ಸರಿಮಲ್ಪೊಡತ್ತಂದೆ ನಮ್ಮ ಬೇತೇಟೆಲ್ಲ ಪಂಡದು ಪ್ರಯೋಜನ ಇಜ್ಜಿ. ನಿಜವಾದಂಡ ಒಂದು ಉಳ್ಳಾಲದ ಹೃದಯ ಭಾಗ, ಈ ಹೃದಯ ಭಾಗಡೆ ಇಂಚಿನ ವ್ಯವಸ್ಥೆ ಉಂಟು. ಒಂದು ಮೂಲುಂದತ್ತು ವಾತಿಗಿಡ್ಲಂಚಿನ ನಮ್ಮ ಹಿಂದುಲು ಇತ್ತಿನ ಜಾಗೆಡು ಇಂಚಿನ ರೋಡುಲು ತುಯರ್ನ ದಿಕ್ಕೊಂಡು ಬಾಕಿ ಏರಂಡಲ ಇತ್ತಂಡ ಒಂಜಿಲ್ಲ ಇತ್ತಂಡಲ ಅಡೆಗೆ ಆ ಇಲ್ಲದ ಉಲಾಯಿ ಮುಟಲ ಕಾಂಕ್ರೀಟ್ ಮಲ್ಪುನಂಚಿನ ಬೇಲೆ ಆವೊಂದುಂಡು. ನಮ್ಮ ಮಕ್ಳಿಗೆ ಆ ಒಂಜಿ ಒಂದು ವ್ಯವಸ್ಥೆಯನ್ನು ಮಲ್ತಿಜರು. ಅಂಚನೆ ದಿಂಜ ಬಡ್ಚಿ ಇನ್ನಿತ ದಿನೊಟ್ಟು ನಮ್ಮ ಮೇನ್ ರೋಡ್ಲ ಓಲ್ಲ ಪಾಯರ ಗೊತ್ತುಜ್ಜಿ. ನಮ್ಮ ತೊಕ್ಕೊಟ್ಟು ಕರಿದು ಸಾಧಾರಣ ಮುಡಿಪು ಅಂಚಿ ಪೂರ ಪೋಪುಂಡಾಂಡ ಪೂರ ತೆಗಿಡ್ಲ ರೋಡು ಗುಂಡಿ ಅಂದು ಗುರಿ ಪೂರ ಉಂಡು. ಐಲ್ನ ಒಂಜಿ ಸರಿ ಮಲ್ಪುನಂಚಿನ ಬೇಲೆಯನ್ನು ನಮ್ಮ ಇನಿ ಆವೊಂದಿಜ್ಜಿ. ಒಂಜಿ ಮೇಟ್ ಕಲ್ಲು ಪೊಯ್ಯದ ಸಮಸ್ಯೆ ನಮ್ಮ ಜನಕ್ಲೆಗ್ ಬೇಲೆಜ್ಜ ಅಂಚಿನ ಪರಿಸ್ಥಿತಿ. ಅಂಚಾದಪ್ಪನಾಗ ಈ ಪೂರ ನೇನು ಎದುರಿಸವಡಂಡ ನಮ್ಮ ಸಂಸದರು ನನಾತ್ ನಮ್ಮ ಈ ಉಳ್ಳಾಲದ ಭಾಗ ಗಮನ ಕೊರ್ದು ನನ್ನ ದುಂಬುಗು ಒಂಜಿ ನಮ್ಮ ಸರ್ಕಾರ ಬತ್ತಂಡ ಈ ಉಳ್ಳಾಲದ ಸಮಗ್ರ ಅಭಿವೃದ್ಧಿಗೆ ನಮ್ಮ ಮಾತೆರ್ಲ ಸ್ಪಂದನೆ ಕೊರ್ಕ ನಮ್ಮ ಆಯ್ನಾತ್ ಅಂಚನೆ ನಮ್ಮ MLC ಕಿಶೋರನ್ನೇ 3 ಲಕ್ಷ ನಮ್ಮ ನೀರ್ದ ಚರಂಡಿಗೆ ದೀತೇರು. ಐಲ್ನ ನಮ್ಮ ಈ ಭಾಗಡು ಐನಾತ್ ಬೇಗ ಸುರುಮಲ್ದದು ಆ ಬರ್ಪುನ ಮರಿಯಲಗು ದುಂಬು ಆ ನೀರು ಸರಾಗವಾದ ಒಂಜಿ ಪೋಪುಲೆಕ ಒಂಜಿ ವ್ಯವಸ್ಥೆಯನ್ನು ಮಲ್ಪುನಂಚಿನ ಬೇಲೆಯನ್ನು ಮಲ್ಪುಗ ನಮ್ಮ ಅಭಿವೃದ್ಧಿಡ ಕಾರ್ಯೋಡು ಏಪಲ ರಾಜಕೀಯ ಮಲ್ಪಂದೆ ಮಾತೆರ್ಲ ಈ ರೋಡುದ ಸದುಪಯೋಗನ ಪಡೆದು ಈ ರೋಡ್ ಪೋನಾಗ ಕಾಂಗ್ರೆಸ್ BJP ಅಂದಾಲಜ್ಜಿ ರೋಡ್ ಮಾತೆರ್ಲ ನಮ್ಮ ಯೂಸ್ ಮಲ್ಪ ಅಂಚಾದ ಮಾತೆರ್ಲ ಐನು ಸದುಪಯೋಗ ಮಲ್ಪುಗ ನನಾತ್ ನಮ್ಮ ಈ ಭಾಗಡು ನಮ್ಮ ಕೇಂದ್ರ ಸರ್ಕಾರನ ಅತ್ತಂಡ ವಿಧಾನ ಪರಿಷತ್ ಸದಸ್ಯರ ಅನುದಾನ ದೆತ್ತದು ಬೇಲೇನು ಮಲ್ಪನಂಜಿನ ಮಲ್ಲ ಸೌಭಾಗ್ಯ ದೇವರು ಕರುಣಿಸಾವಡ ಬಂಡದು ಎನ್ನ ಈ ರಡ್ಡು ಪಾತೆರನು ಮುಕ್ತಾಯ ಮಲ್ಪ. ಜೈ ಹಿಂದ್, ಜೈ ಶ್ರೀರಾಮ್.
ನಂಬತಕ್ಕಂಥ ಎಲ್ಲ ದೈವದೇವರನ್ನ ಮನಸ್ಸು ಸ್ಮರಿಸುತ್ತಾ ನಮ್ಮೆಲ್ಲ ಗುರುರಿಗೆ ವಂದಿಸುತ್ತಾ ನಮ್ಮ ಬಹಳ ಮುಖ್ಯವಾಗಿ ಈ ಒಂದು Ullala ಬೈಲಿನ 1ನೇ ಅಡ್ಡ ರಸ್ತೆಯ ಈ ಒಂದು ಮಾರ್ಗಕ್ಕೆ ಕಾಂಕ್ರೀಟೀಕರಣ ಮಾಡತಕ್ಕಂಥ ಒಂದು ಶಿಲಾನ್ಯಾಸವನ್ನು ಮಾಡುವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಜೋಡಣೆಯಾಗಿದ್ದೇವೆ. ನಮ್ಮ ಶಿರುಂಬ ಭಗವತಿಯ ಪ್ರಧಾನ ಅರ್ಚಕರು ಗೌರವಾನ್ವಿತ ಮಂಜಪ್ಪ ಕಾರ್ನರ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ BJP Bharat Mangaluru ಮಂಡಲದ ಅಧ್ಯಕ್ಷರು ಜಗದೀಶ್ ಆಲ್ವಾ ಕುವೆತ್ತಬೆಲ್ರವರು, ನಮ್ಮ ಪ್ರಧಾನ ಕಾರ್ಯದರ್ಶಿಯಾದಂಥ ದಯಾನಂದ್ ತೊಕ್ಕೋಟ್ ಅವರು, ನಮ್ಮ ನಾಯಕರುಗಳಾದಂಥ ಜೀವನ್ ಕುಮಾರ್ ತೊಕ್ಕೋಟು, ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಮಾಧವಿ ಉಲ್ಲಾಲ್, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅನನ್ಯ ಜವಾಬ್ದಾರಿ ವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ನಾಯಕರು. ಬಹಳ ಮುಖ್ಯವಾಗಿ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂತೆ ಈ ಮಾರ್ಗ ಬಹಳಷ್ಟು ಎಲ್ಲ ಸೌಕರ್ಯದಿಂದ ಈ ಭಾಗದೆಲ್ಲ ಈ ಕಡೆ ಅಂತಲ್ಲ, ಉಳ್ಳಾಲದ ಹೆಚ್ಚಿನ ಕಡೆಗಳಲ್ಲಿ ನೋಡುವಂಥದ್ದು ಎಲ್ಲವೂ ಕೂಡ ಅವ್ಯವಸ್ಥೆಯಿಂದ ಕೂಡಿರುವಂಥ ಒಂದು ವಿಚಾರ ಬಂದಾಗ ನಮ್ಮ ಕಾರ್ಯಕರ್ತರು ಇವತ್ತು ಈ ಭಾಗದಲ್ಲಿ ಒಂದು ಕಾಂಕ್ರೀಟ್ಕರಣ ಆಗಬೇಕು ಅಂತೇಳಿ ನಮ್ಮ ಮಂಡಲದ ಅಧ್ಯಕ್ಷರ ಮುಖಾಂತರ ಜಿಲ್ಲಾ ಪಂಚಾಯತ್ ಜಿಲ್ಲಾ ಅಧ್ಯಕ್ಷರ ಸತೀಶ್ ಕುಂಪಲ್ರವರಲ್ಲಿ ನಮ್ಮ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಗೆ ಮನವಿಯನ್ನು ಕೊಟ್ಟಾಗ ಆ ಬ್ರಿಜೇಶ್ ಚೌಟರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಯಾಕೆ ಅಂತ ಹೇಳಿದರೆ ಅಧ್ಯಕ್ಷರು ಹೇಳಿದಂತೆ ಎಲ್ಲ ಕಡೆಗೂ ಕೂಡ ಅವರು ಜಿಲ್ಲಾ ಸಂಸದರಿಗೆ ಅವರದೊಂದು ಇತಿಮಿತಿ ಅಂತ ಇದೆ ಅನುದಾನದಲ್ಲಿ. ಒಬ್ಬರು MLA ಅಂತಾದರೆ ಇಡೀ ಕ್ಷೇತ್ರಕ್ಕೆ ಅವರು ಎಷ್ಟು ಬೇಕಾದರೂ ಅನುದಾನ ಕೊಡ್ಬೋದು. ಆದರೆ MPಗೆ ಅವರದ್ದೇ ಆದ ಒಂದು ಇತಿಮಿತಿ ಇದೆ. ಆದರೂ 10 ಲಕ್ಷ ರೂಪಾಯಿಯನ್ನು ಇದಕ್ಕೆ ಅವರು ಇಟ್ಟಿದ್ದಾರೆ ಅಂತೇಳಿ ಇದ್ರ ಭಾಳ ದೊಡ್ಡ ಒಂದು ಅವರದ್ದು ಕೆಲಸ. ಅವರನ್ನು ಅಭಿನಂದಿಸ್ತಾ ಈ ಒಂದು ಮಾರ್ಗದ ಕಾಂಕ್ರೀಟೀಕರಣದ ಕೆಲಸ ಪ್ರಾರಂಭ ಮಾಡಿದ್ದು ಅತಿ ಶೀಘ್ರದಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗಿ ಲೋಕಾರ್ಪಣೆ ಆಗಲಿ. ಬಹಳ ಮುಖ್ಯವಾಗಿ ನಾವೆಲ್ಲರೂ ಕೂಡ ಇದನ್ನು ಕಾಂಕ್ರೀಟೀಕರಣ ಆದ ನಂತರ ಅದನ್ನು ಸ್ವಲ್ಪ ಸಮಯ ಕ್ಯೂರಿಂಗ್ಗೆ ಬಿಟ್ಟು ಭಾಳ ಅದರ ಗಟ್ಟಿತನವನ್ನು ಅದು ಮಾಡಿದ ಮೇಲೆ ಅದರಲ್ಲಿ ವಾಹನ ಸಂಚಾರ ಆಗುವಂತೆ ಅದಕ್ಕೆ ನೀರನ್ನೆಲ್ಲ ಕೊಡುವಂಥದ್ದು ಬಹಳ ಒಳ್ಳೆಯ ರೀತಿಯಲ್ಲಿ ಮಾರ್ಗವನ್ನು ನೋಡಿದಾಗ ಮಾರ್ಗವು ಕೂಡ ಸುಭದ್ರವಾಗಿ ಅದು ದೀರ್ಘಕಾಲ ಬರಲಿಕ್ಕೆ ಆಗ್ತದೆ. ಒಟ್ಟಿನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ಮತ್ತೊಂದು ವಿಚಾರ, ನಮ್ಮ MLC Kishore Kumar ಅವರು ಕೂಡ ಚರಂಡಿ ಸ್ವಲ್ಪ ಅನುದಾನವನ್ನು ಇಟ್ಟಿದ್ದಾರೆ ಅಂತೇಳಿ ಮಾಹಿತಿ ಸಿಕ್ಕಿತು. ಈಗ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಬರತಕ್ಕಂಥ ದಿನಗಳಲ್ಲಿ ನಾವು ಯಾವುದೇ ರೀತಿಯಾದ ಅಭಿವೃದ್ಧಿ ಕಾರ್ಯಕ್ರಮ ರಾಜಕೀಯ ಮಾಡದೇ ನಮ್ಮೆಲ್ಲ ನಾಯಕರು ಈ ಕೆಲಸ ಕಾರ್ಯದಲ್ಲಿ ತೊಡಗಿಸಿದ್ದಾರೆ. ಈಗಾಗಲೇ ಹೇಳಿದರು MLAಗಳ ಕೊರತೆ ಇದೆ, ಆದರೂ ಕೂಡ ನಮ್ಮ MLC Pratap Simha ನಾಯಕರು, ನಮ್ಮ ಕಿಶೋರ್ ಕುಮಾರ್ ಪುತ್ತೂರು, ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರೆಲ್ಲರ ಹತ್ರ ಕಾಡಿ ಬೇಡಿ ನಮ್ಮ ಈ ಭಾಗದ ಏನೆಲ್ಲ ಸಮಸ್ಯೆಗಳಿದೆ ಅದೆಲ್ಲದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡಲಿಕ್ಕಿದ್ದೇವೆ. ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಬಂದು ಸೇರಿದ್ದೀರಿ, ನಿಮಗೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇನ್ನಿತರ ಏನಾದರೂ ಸಮಸ್ಯೆಗಳಿದ್ದಾಗ ನಮ್ಮ ಮಂಡಲದ ಅಧ್ಯಕ್ಷರ ಮುಖಾಂತರ ತಿಳಿಸಿದಾಗ ನಮ್ಮ ಅದನ್ನು ಆ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತಾ ಮಾತುಗಳನ್ನು ನಿಲ್ಲಿಸ್ತೇವೆ.
ಭಗವತಿನ ಪಾದನಗು ಶಿರಸ ವಂದಿಸುವಂದು ಅಂಚನೆ ಗ್ರಾಮದ ದೇವರು ಸೋಮನಾಥಗ ತರೆಣೆ ತಗ್ಗ ಒಂದು ಅಂಚನೆ ಈ ಉಳ್ಳಾಲದ ಬಯಲ್ದ ಪರಿಸರಡು ಆರಾಧನೆ ಮಲ್ಪಂಚಿನ ಆ ವೈದ್ಯನಾಥನ ಅಂಚನೆ ಧುಮಾದಿ ಬಂಟನ ಅಂಚನೆ ಆ ಮಹಾಗಣಪತಿ ದೇವರನ್ನು ಅಂಚನೆ ಸುತ್ತಮುತ್ತಲು ಪೂರ್ವ ದೇವರನ್ನ ಮನಸಾರೆ ಸುದ್ದಿ ತಂದು ಈ ನಿತ್ಯ ವೈದ್ಯನಾಥ ಫಸ್ಟ್ ಕ್ಲಾಸ್ದ ಜನಕಲೆಗೊಂಜಿ ಒಂಜಿ ರೀತಿದ ಒಂಜಿ ನೆಮ್ಮದಿದ ಸಮಯದ ಪನೊಲಿ. ಇನಿ ವೈದ್ಯನಾಥ ಫಸ್ಟ್ ಕ್ಲಾಸ್ದ ಈ ನಮ್ಮ ಪೂರೆರ್ಲ ಅನೇಕ ಕಷ್ಟನ ಅನುಭವಿಸಿದ. ಈ ವರ್ಷ ಪ್ರತಿ ವರ್ಷ ಪೂರ್ತಿ ನಮ್ಮ ಈ ರೋಡ್ ಬರೋಡ್ನಂಡ ಆ ಗುರಿ ತಪ್ಪಾದು ಈ ಮೆಟ್ಟು ಆ ಮೆಟ್ಟು ತಿರುಗದು ಗಾಡಿನ ಆಮೆಕ್ ಮಲ್ತದೆ ಈ ಮೇಕ್ ಮಲ್ತದೆ ನಮ್ಮ ಏತೋ ಕಷ್ಟಡು ಈತನಟ ಬೈದ. ಅವತ್ತನೇ ಮರಿಯಲ್ದ ಪೊರ್ತುಡು ಪನ್ಪುಣನೆ ಬಡ್ಸಿ ಮರಿಯಲ್ದ ಪೊರ್ತುಡು ನಮ್ಮ ಈ ಮಾರ್ಗಡ ಬರ್ಪಣನೆ ಮಲ್ಲ ಸಮಸ್ಯೆ ಆದಿತ್ತಂಡು. ನಡತೊಂದು ಬರ್ಪುನ ಬುಡ್ಲೆ ಒಂಜಿ ಗಾಡಿಡ್ ಬರಲತ್ತೆ ನಡತೊಂದು ಬರಲತ್ತೆ ನಡತೊಂದು ಬತ್ತಿನಾಕ್ಲೆ ಏತೋ ಜನ ಬೂರ್ದಿನಲ ಉಂಡು ಈ ಮಣ್ಣಡು ಈ ಜಾಗಡ್. ಈ ನಿತ್ಯ ನಮಕ್ ಕೇಂದ್ರದ ಅನುದಾನದ ಮುಖೇನ ಆ ಬ್ರಿಜೇಶ್ ಚೌಟೇರ್ನ ಅರ್ನ ಸಂಸದರ ಅನುದಾನ ಇತ್ತೆ 10 ಲಕ್ಷದ ಕಾಂಕ್ರೀಟೀಕರಣ ನಂಗೆ ಕೊಡ್ತೇರು. ಕೊಡ್ತಿನಂಚಿನ ಆ ಬ್ರಿಜೇಶ್ ಚೌಟೇರ್ಗಳ ಅಂಚನೆ ಆ ಕೇಂದ್ರದ ಆ ನರೇಂದ್ರ ಮೋದಿನ ಸರ್ಕಾರಗಳ ಎಂಕಲು ಇನಿ ವೈದ್ಯನಾಥ ಫಸ್ಟ್ ಕ್ಲಾಸ್ ನಮ್ಮ ಅಭಿನಂದನೆ ಮಲ್ತೊಂದುಲ್ಲ. ಅಂಚನೆ ಇನ್ನಿತ್ತೆ BJPದ ಪೂರ ಮುಖಂಡರೆಲ್ಲ ಬತ್ತದಿಂದ ಇನಿ ಸೇರೊಂದೇರು ಸೇರ್ನಂಚಿನಕ್ಲೆಗೆಲ್ಲ ಪೂರೆಲ್ಲ ವಂದನೆ ಮಲ್ತೊಂದು ಅಂಚನೆ ಈ ಪರಿಸರ ನಮ್ಮ ವಾಸ ಮಲ್ಪನಕಲು ಪೂರೆಲ್ಲ ಬತ್ತ ಸೇರ್ದೇರು ಸೇರ್ದಿನಕ್ಲೆಲ್ಲ ವಂದನೆ ಮಲ್ತೊಂದುಲ್ಲೆ. ದಾಯಪಂಡ ಈ ಮರಿಯಲಡು ನಮ್ಮ 2-3 ವರ್ಷದ ಆ ಮರಿಯಲಡು ನಮ್ಮ ಬತ್ತಿನಂಚಿನ ಕಷ್ಟ ಏರ್ಲ ಬತ್ತದುಪ್ಪಾರು. ದಾಯಪಂಡ ರಾತ್ರಿ ಎಂಗ್ಲು ಜಪ್ಪೆರಜ್ಜಿ, ರಾತ್ರಿ ಜಪ್ಪೆರಜ್ಜಿ ಓ ಪೊರ್ತುಡು ಬರ್ಸ ಬರ್ಪುಂಡ ಓ ಪೊರ್ತುಡು ಇಲ್ಲಡೆ ನೀರು ಪೊಗ್ಗುಂಡ ಎಂಕಲ ಏತೋ ಸೊತ್ತುಲು ಪ್ರತಿ ಇಲ್ಲದಕಲ ಸೊತ್ತು ಪೂರ ಆಲಾದ ಪೋತುಂಡು. ಆಲಾದ ಪೋಂಡಲ ಎಂಕಲ ಇನ್ನು ಮನವರಿಕೆ ಮಲ್ತದೆ ನಮ್ಮ MLAಗೈನು ಅರೆಗೆ ಮನವರಿಕೆ ಮಲ್ತನಲ್ಲ ಒಂಚಿ ಚೂರು ಹಾಕಲು ನಮ್ಮ ಮಿತ್ತು ಕರುಣೆ ತೋಜ್ಪದಿಜಾರು. ಒಂದುವೇ ರೋಡದ ಬಗ್ಗೆ ಏತೋ ಸರಿ ಆ ಆರು ಓಲೋಲು ತಿಕ್ವೇರ ಅವಳು ಪೂರ ಅರೆಗೆಲ್ಲ ಯಾನ್ ಪೋದೆ ಪಂತಿನ ಉಂಡು ಅಂಚನೆ ಪೂರೆಲ್ಲ ಎಂಕಲ್ ಮನವಿ ಕೊಡ್ತಿನ ಉಂಡು ಆನ್ಲ ಐಕೆ ಸ್ಪಂದನೆ ಮಲ್ತಿಜಾರು. ಇಂದ ನಮ್ಮ ಕಷ್ಟಗೂ ಈ ರೋಡನ್ನು ತೂನಗನೆ ಆನೆ ಬ್ರಿಜೇಶ್ ಚೌಟೇರ್ ಇಡ್ಡು ಬತ್ತಿತ್ತೇರು. ಆರು ಹೊರ ಬಣ್ಣಗನೆ ಈ ರೋಡದ ಸಮಸ್ಯೆಯನ್ನು ಕೇಂದ್ರಗನೆ ಅರೆಗೆ ಈ ಸಮಸ್ಯೆ ಅರ್ಥ ಆತಂಡು. ಐಕ್ ಬಾಳದೆ ನಮಕ್ ಏರೆಲ್ಲ ಕೊರಂಜನಂಚಿನ ಅನುದಾನ ನಮಕ್ ಕೊಡ್ತೇರು ಪನ್ಪಣೆಕ್ ಅವು ಮಲ್ಲ ನಮ್ಮೊಂಜಿ ಭಾಗ್ಯ. ಇನ್ನಿತ್ತೆ ಈ ಇನ್ನಿತ್ತ ಗುದ್ದಲಿ ಪೂಜೆನ ಈ ಪೊರ್ತುಲು ಮಲ್ಪ ಆ ಪೊರ್ತುಲು ಮಲ್ತಿನಾಡಿಗೆ ಆ ಗುದ್ದಲಿ ಪೂಜೆ ಮಲ್ತದ ಆ ಬೇಲೆನ ಸ್ಟಾರ್ಟ್ ಮಲ್ತದ ಆಯ್ತು ಆಯ್ನಾತ್ ಬೇಗ ಆ ಪೊರ್ಲುಡು ಆ ಬೇಲೆ ಆವಡು ನಮ್ಮ ಈ ವೈದ್ಯನಾಥ ನಗರದ ಕಲೆ ಒಂಜಿ ನೆಮ್ಮದಿದ ಜೀವನ ತಿಕ್ಕಡು. ಅವತ್ತಂದೆ ವಿಶೇಷವಾದ ಅಂತ ಪನೋಡು ಪಂಡ ಇನ್ನಿತ್ತ ನಮ್ಮ MLA sir ನಮ್ಮ ಈ ಪ್ರದೇಶನ ಕೊಲಚೆ ಏರಿಯಾ ಅಂದ್ ಪನ್ಪುನ ಒಂಜಿ ಪುದರ್ನ ದೀವೊಂದೇರು, ಕೊಲಚೆ ಏರಿಯಾ ಅಂದ್ ಪನ್ಪುನ ಒಂಜಿ ಶಬ್ದನ ದೀವೊಂದೇರು. ಅವು ಅವು ದಾಯಗ ದೀತೇರು ಇಂಚನೆಗ್ ದೀತೇರು ನಂಗೆ ಗೊತ್ತಿಜ್ಜಿ. ಇನಿ ಕೊಲಚೆ ಏರಿಯಾ ಪಂಡ ಅವು ಅವಳು ಏರಿಯಾಗಳ ಒಂಜಿ ಸರ್ವಸಾಮಾನ್ಯರಿಗೆ ಒಂಜಿ ಯೋಗ್ಯತೆ ತಿಕ್ಕು ಜೈಕ್ ಬೋಡದು ಆ ಪಾತೆರ ಆರು ದಿಯರ ಬಲ್ಲಿತ್ತಂಡು ಆನು ಒಯ್ಕದ ಬೋಡ ದೀತೇರು ನಂಗೆ ಗೊತ್ತಿಜ್ಜಿ. ಅಲ್ಲ ಐನು ಪೂರ ಸಹಿಸೊಂದು ನಮ್ಮ ಕುಲ್ದ ಆಂಡ ನನ ಮಿತ್ತುಗಾಲ ಈ ಏರಿಯಾಡು ನಂಗೆ ಮಾತೆರಗಲ ನೆಮ್ಮದಿದ ಜೀವನ ತಿಕ್ಕಡು ಆ ದೇವೇರ್ನ ಪೂರ್ಣ ಅನುಗ್ರಹ ಒಪ್ಪಡು. ಅಂಚನೆ ಈ BJP ಪಕ್ಷದ ಒತ್ತಿಡ್ದು ನಂಗೆ ಓವೇ ಅನುದಾನ ತಿಕ್ಕದಿಂದ ಅಕ್ಕಲಿಗೆ ಮಾತೆಲ್ಲ ನಮ್ಮ ಒಂದಿಸ ಒಂದು ನನ್ನ ರೆಡ್ ಪಾತ್ರ ಅಂತವೆ.
ನಮಕ್ ನಮ್ಮ ನೆಚ್ಚಿನ ಸಂಸದನ ಬ್ರಿಜೇಶ್ ಚೌಟೇರು ಒಂಜಿ 10 ಲಕ್ಷ ರೂಪಾಯಿ ಅನುದಾನ ದೀತೇರು. ಒಂಜಿ ಬಾರಿ ಖುಷಿ ಅಂಕಲ್ ಮಸ್ತ್ ಪ್ರಯತ್ನ ಪಡ್ತಾ ML ನಡೆ ಮಸ್ತ್ ಸತಿ ಪೋತ ಆಂಡ ಎಂಕ್ಲೆಗ್ ಐಕ್ ದಾಲ ಒಂಜಿ ಸ್ಪಂದನೆ ತಿಕ್ಕಜ್ಜಿ. ಇದು 10 ವರ್ಷ ಬಕ್ಕ ಅಂದ್ ಒಂಜಿ ರೋಡ್ ಆಪುಂಡು ಎಂಕ್ಲೆ ಬಾರಿ ಸಂತೋಷ ಆವೊಂದುಂಡು. ಆಯ್ನಾತ್ ಈ ಬೇಗ ಈ ರೋಡ್ ಆವಡೊಂದು ಎಂಕ್ಲ ಒಂಜಿ ನಟ್ಟೊನ್ನಾತೆ.
ಜೀವಂತ ಕೋಟು, ಸೂರಜ್ ಸಾಗರ್, ಕಿರಣ್ ಧರ್ಮನಗರ, ಜಯಶ್ರೀ ಕನೀರ್ತೋಟ, ಸದಾನಂದ್, ಕಾಂಚನ್ ಶೆಟ್ಟಿ, ಅಶೋಕ್, ವಸಂತ್, ಉದಯ್ ಕುಮಾರ್, ರಾಜಕಾಲುವೆ ಉಳಿಸಿ ಸಮಿತಿಯ ಬ್ರಿಜೇಶ್ ಉಳ್ಳಾಲ್ ಬೈಲ್, ವಿನಯ್ ಕುಮಾರ್, ಪ್ರಕಾಶ್, ಶರಣ್, ವಿಠಲ್ ಉಳ್ಳಾಲ್ ಬೈಲ್, ಶಶಿಕಲಾ, ಪ್ರಭಾವತಿ ವಿಠಲ್, ಸುಪ್ರಿಯಾ ನವೀನ್ ಮುಂತಾದವರು ಈ ವೇಳೆ ಹಾಜರಿದ್ದರು.
ಅದೇ ರೀತಿ ನಮ್ಮ ಇತ್ತ ಹಿರಿಯಗಳು ಮತ್ತು ಈ ರಸ್ತೆದ ವಿಚಾರ ಮತ್ತು ಪಂಡೇರು ನಿಜವಾದಲ್ಲ ನೆಟ್ಟಿತ್ತ ಒಂಜಿ ವಿಷಯ ಉಂಡು. ಕೊಳಚಗೇರಿಂದು ಒಂಜಿ ಬೊಡ್ಚಂದನ ಒಂಜಿ ಪುದರ್ ಕಂತೀರು. ಆ ಕೊಳಚಗೇರಿನ ನಮ್ಮ ನಮ್ಮ ಮಾತಿರ್ಲ ಸೇರಿದು ಐನು ಒಂಜಿ ಪೊರ್ಲುದ ಗ್ರೀನ್ ಸಿಟಿ ಲೆಕ್ಕನೆ ನಮ್ಮ ಜಿಲ್ಲೆ ಮಟ್ಟಡು ಈ ಏರಿಯಾಡು ಮಲ್ಪುಗ ಅಂತ ಪಂಡದು ಮಲ್ತದ್ದು ತೋಜಾಗ ಹಾಕಲ್ಡ ದಾಪಂಡ ಇನ್ನಿತ್ತ ನಂಗೆ ಬೈದಿನಂಚಿನ ಮೊತ್ತ ಅವು ಈ ರೋಡ್ ಅವಡ ನಮ್ಮ ಏರಿಯಾನ ಅಭಿವೃದ್ಧಿ ಮಲ್ಪರ ಅವಡು ದಾಲತ್ತು ಆಂಡಲ್ಲ ಕತ್ತಲಿತ್ತಿನ ಜಾಗೆಗೆ ನಂಕೊಂಜಿ ತೂತ ಕಡ್ಡಿ ಎಂಚ ಬೊಲ್ಪು ಹೊತ್ತಾವಂಡ ಅಂಚ ಇಂದು ಮಾದರಿ ಅದು ಇತ್ತದು ನಮ್ಮ ಏರಿಯಾ ನಮ್ಮ ಕೆಲವು ವಿಷಯಗಳು ನಮ್ಮನೆ ಶ್ರಮ ಪಡೋದು ಮಲ್ಲವಡ ಮಲ್ಪಡ ಹಾಕೊಂಡು ಅಂಡ ಈಗ ಕೆಲವರನ್ನ ಅಡದಡ್ಡೆಲ್ಲ ಬರ್ಕೊಂಡು ಐತೆ ಒಟ್ಟಿಗೆ ದಯಪಂಡ ಪ್ರತಿಯೊಂದು ವಿಷಯಗಳಿತ್ತ ಗುತ್ತಿಗೆ ಆ ಗುತ್ತಿಗೆ ಹಾಕ್ಲಿಕ್ಕೆ ತಿಕ್ಕಿಜಿಂದ ಅಕಲು ನೆತ್ತ ಬಗ್ಗೆ ನಂಗೆ ಟೀಕೆ ಮಲ್ಪೇರು. ನಮ್ಮ ಇತ್ತ ಇನ್ನು ನಮ್ಮ ಕ್ಷೇತ್ರಕ್ಕೂ ಈ ಏರಿಯಾಗೂ ಬತ್ತಿನಂಚಿನ ಈ ಅನುದಾನೋಡು ನಮ್ಮ ಗುತ್ತಿಗೆದಾರರ ಜೀವನರು ಈ ಮಾರ್ಗೋಣಂಜಿ ಪೊರ್ಲು ಮಲ್ತೆರಡ ಅವೇ ನಮ್ಮ ಗ್ರೀನ್ ಸಿಟಿಗೆ ಚಾಲನೆ ಹಾಕೊಂಡು ಆಂಡ್ ಈತ್ ಪಾತ್ರ ಪಂಡದು ಎನ್ನೊಂಜಿ ಪಾತ್ರ ಮುಗಿಪ. ಅಂಚನೆ ಬತ್ತಿನಂಚನೆ ನಮ್ಮ ಊರ್ದ ಮಾತಾ ಬಾಂಧವ್ಯರಿಗೆ ಧನ್ಯವಾದಗಳು. ಅಂಚನೆ ಮಾಧ್ಯಮ ಮಿತ್ರ ನಿಕ್ಲೆಗ್ಲ ಮಾತೆರೆಗ್ಲ ಎಂಕಲ ಇದು ಮಲ್ತೊಂದು ಅಂಚನೆ ನಮ್ಮ ಜಿಲ್ಲಾ BJPದ ಜಿಲ್ಲಾಧ್ಯಕ್ಷರ ಮಂಡಲದ ಅಧ್ಯಕ್ಷ ಜಗದೀಶ್ ಕುವೆತ್ ಬೈಲ್ ಮೆರಗಲ ಎಂಕಲು ಆರ್ಲ ತುಲಿ ಅರ್ನ ಏತೋ ಬೇಲೆಪ್ಪು ಐನು ಮಾತಾ ಬಿಡುದು ನಮ್ಮ ಈ ಒಂಜಿ ಎಲ್ಲೇ ಏರಿಯಾಗು ಬರ್ತದೆ ಈ ವಿಷಯವನ್ನು ಪ್ರಾರಂಭ ಮಲ್ತದ್ದು ಇತ್ತ ಅರ್ನ ಕೈಟೆ ಅವು ಅವನು ಮುಗಿಪುನಂಚಿನ ಒಂಜಿ ಯೋಜನೆ ಉಂಡು. ಅವೇ ರೀತಿ ನಮ್ಮ ಅಣ್ಣರು ಒಂಜಿ ಪಂಡೇರು ಈ ಏರಿಯೋಡಿಂದು ಪಕ್ಷ ಭೇದ ಇಜ್ಜ ಅಂತ ನೆಟ್ಟು ಜನ ಪೋಪೇರು. ಅವೇ ರೀತಿ ಜಾತಿ ಧರ್ಮ ಇಜ್ಜ ಅಂದೆ ಶ್ರೀಮಂತನ ಬಡವೇನ ಮಾತಿರಲ್ಲ ಈ ರೋಡ್ ಹೋದು ಮಾತಿರಗಳು ಉಪಯೋಗವಾಡು ಈ ಪಾತ್ರ ಪಂಡೊಂದು ಇನ್ನಿತ್ತ ನಮ್ಮ ರವೀಂದ್ರ ಉಳಿದೊಟ್ಟು ಆ ಮೆರಗಲ ಅಂಚನೆ ಇನಿ ನಮ್ಮ ಕ್ಷೇತ್ರದ ಅಂಚನೆ ಈ ಊರ್ದನೆ ಒಂಜಿ ಪ್ರಧಾನ ಕ್ಷೇತ್ರದ ಅರ್ಚಕರ ಏನಂಚಿನ ಎಂಕುಲಾರೇನು ಪುದರ್ ಬಂಡದ ಇಂದು ಮಲ್ಪುಜ ಅರೆಗ್ ಅರ್ನ ಒಂಜಿ ಬೇಲೆ ಎಲ್ಲ ಬಾರಿ ಇಂದು ಆತಂಡ ಅರ ನಮ್ಮ ಕ್ಷೇತ್ರದ ಪ್ರಧಾನ ಅರ್ಚಕರ ಅದಿಲ್ಲರು ಅರ್ನ ಪುದರ್ ಬನ್ ಪೂಜೆಯನ್ನು ಸರಿ ಕಾರಣವೇರಂದು ಪನ್ಪ ಅರೆಗ್ಲ ಧನ್ಯವಾದ ಕೊರೊಂದು ನಮ್ಮ ಆರ್ ಕೆ ಉಳ್ಳಾಳ್ರಿ ಇನಿ ಈ ವಿಷಯಕ್ಕೂ ಕೆಲವು ವಿಷಯವನ್ನು ಜೋಡಣೆ ಮಲ್ತೊಂದುಲ್ಲೇರು ಅರೆಗ್ ಎಂಕುಲು ಪೆರೋಡು ಇತ್ತಿಂಡಲ್ಲ ಅರೆಗ್ ಎಂಕುಲ ಧನ್ಯವಾದ ಉಂಡು. ಅಂಚನೆ ಮಾತೇರು ಬತ್ತಿನ ನಿಕ್ಲೆಗ್ ಮಾತೇರೆಗ್ಲ ಸೂರಜನ್ನೆ ಅವಾರ್ಡ್, ವಸಂತ Ullal ಅವಾರ್ಡ್, ಕಾಂಚನ್ ಉಲ್ಲೇರು, ಅಂಚನೆ ನಮ್ಮ ಇಂಜಿನಿಯರ್ ಉಲ್ಲೇರು, ಅಂಚನೆ ಗುತ್ತಿಗೆ ದೆತ್ತೊನ್ನಂಚಿನ ಜೀವನ್ರಿ, ಅವೇ ರೀತಿ ಮಾಧವಕ್ಕ ಉಲ್ಲೇರು, ಬಕ್ಕ ಕೆಲವು ಅಕ್ಕನ ಕುಲ್ಲೇರು ಮುಕ್ಲೇನ ಮಾತ ನಮ್ಮ ಒಂಜಿ ಆಟಿದ ಕೂಟ ಮಲ್ತಿನೆಟ್ಟು ಕೆಲವರನ್ನ ಪರಿಚಯ ಉಪ್ಪು ನನ್ನದ ಕಾರ್ಯಕ್ರಮ ಅಣ್ಣನ ಕಲ್ಲು ಮಾತ ಬರೋಡು. ಅಂಚನೆ ನಮ್ಮ ಕಿರಣ್ ಧರ್ಮನಗರ ಉಲ್ಲೇರು, ಶಕ್ತಿ ಕೇಂದ್ರ ಪ್ರಮುಖರು. ಅಂಚನೆ ನಮ್ಮ ರೋಜ ಸಣ್ಣ ದೂರ ಇತ್ತಂಡಲ್ಲ ಆ ರೀತಿ ನಮ್ಮ ಮುಟ್ಟೋ ಸೇರ್ದು ಎಂಕ್ಲೆಗ್ ಒಂಚೂರು ಬಲ ಬೈದಂಡ್ರಿ. ಅಂಚ ನನ್ನದ ಕಾರ್ಯಕ್ರಮಕ್ಕೂ ನಿಕ್ಕಲು ಮಾತಿರ್ಲು ಒಂಚ ಸಹಾಯ ತಿಕ್ಕಂಡ ಎಂಕಲ್ನ ಕಾರ್ಯಕ್ರಮ ಎಡ್ಡೆ ಪಂಡು. ಅಂಚನೆ ನಮ್ಮ ಮುಲ್ತ ಧರ್ಮನಗರದ ಸದನ್ನೆ ಬಕ್ಕ ಅಂಚನೆ ನಮ್ಮ ತೊಕ್ಕೋಟದ ದಯಾನಂದನ್ನೇ ಮಾತಿರ್ಲು ಉಲ್ಲೇರು ನಂಗೆ ಮಾತಿರ್ಲ ಎಂಕ್ಲೆಗ್ ಹನಿ ಹನಿ ಸೇರಿ ಹಳ್ಳ ಬಂಡಿಲಕ ಒಂಜಿ ಬೆಂಬಲ ಕೊಡ್ತೀರಿ.